ಹಾಯ್ ಎಲ್ರಿಗೂ ನಮಸ್ಕಾರ. Welcome to Shilpa Siddu cooking channel. ನಾನಿಲ್ಲಿ ನಿಮಗೆ ಇವತ್ತು ಗರಿಗರಿಯಾದ ಕಡ್ಲೆಬೇಳೆ ವಡೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಎಲ್ಲ ವೀಡಿಯೋಗಳಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಯಾರಾದರೂ ಹೊಸಬ್ರಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಇಳ್ಕನ್ನು ತೊಗೊಂಡಿದ್ದೀನಿ. ನಾನು ಒಂದು ಹತ್ತು ವಡ ಮಾಡ್ತಾ ಇರೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ. ನೀವು ಮಾಡೋದ್ರ ಮೇಲೆ ಇಂಗ್ರೀಡಿಯೆಂಟ್ ತಗೊಳ್ತಾ ಹೋಗಬೇಕು. ನಂತರ ಒಂದು ಏಳೆಂಟು ಪೀಸಷ್ಟು ಶುಂಠಿನ ತೊಗೊಂಡಿದ್ದೀನಿ. ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಖಾರಕ್ಕೆ ಹಾಕ್ಕೋಬೋದು. ನಾವು ಜಾಸ್ತಿ ಖಾರ ತಿಂದಿಲ್ಲ ಕಾರಣ ನಾನು ನಾಲ್ಕು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮಸಾಲ ಸ್ಪೈಸಸಲ್ಲಿ ಚಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಲವಂಗ ಎಲ್ಲ ಇಷ್ಟಪಡೋರು ಹಾಕ್ಕೋಬೋದು. ನಂತರ ಕಡಲೆಬೇಳೆ, ನಾನಿಲ್ಲಿ ನೀಟಾಗಿ ಕಡಲೆಬೇಳೆನ ಮೂರರಿಂದ ನಾಲ್ಕು ಟೈಮು ವಾಶ್ ಮಾಡಿಬಿಟ್ಟು ಐದರಿಂದ ಆರು ಅವರ್ಸು ನೀಟಾಗಿ ನೆನೆಸ್ಬೇಕು. ನೆನೆಸ್ಬಿಟ್ಟು ಈ ರೀತಿ ಏನು ಮೆಣ್ಸಿನ್ಕಾಯಲ್ಲಿ ಹಾಕ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪನೂ ಕೂಡ ನೀರು ಹಾಕ್ಕೊಳ್ದಲೆ ಈ ರೀತಿ ರುಬ್ಕೋಬೇಕು. ನೀರು ಮಾತ್ರ ಹಾಕ್ಕೋಬಾರ್ದು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೊಂದು ಕಡಲೆಬೇಳೆನ ಬಿಟ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಅದು ಕರ್ದಲ್ಲಿ ಕರ್ದಾದ್ಮೇಲೆ ತಿನ್ನೋದಕ್ಕೆ ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ಕಡಲೆಬೇಳೆನ ಬಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಎರಡು ಈರುಳ್ಳಿನ ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ. ವಡೆ ಅಂದಮೇಲೆ ನಾವು ಸಬ್ಸಿಗೆ ಸೊಪ್ಪು ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತಾರೋ ನಮಗೆ ಗೊತ್ತಿಲ್ಲ, ನಮ್ಮ ಕಡೆ ಇದನ್ನು ಸಬ್ಬಕ್ಕಿ ಸೊಪ್ಪು ಅಂತ ಕರಿತೀವಿ. ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ವಡೆಗೆ ಮೇಯ್ನಾಗಿ ಅಕ್ಕಿ ಹಿಟ್ಟು ಇರಲೇಬೇಕು. ಅಕ್ಕಿ ಹಿಟ್ಟು ಹಾಕ್ಕೊಂಡು ನಂತರ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡುವಾಗನೂ ಕೂಡ ಎಲ್ಲ ಕಲಸುವಾಗ ಸ್ವಲ್ಪ ನೀರು ಹಾಕ್ಕೋಬಾರ್ದು. ಏನಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಮಿಶ್ರಣ, ಅದರಲ್ಲೇ ನೀರಿನಂಶ ಇರುತ್ತದೆ. ನೋಡಿ, ಈ ರೀತಿ ಗ ನೀಟಾಗಿ ಎಲ್ಲವ ಚೆನ್ನಾಗಿ ಕಲಸಿ ಇಟ್ಕೊಳ್ಳೋಣ. ಕಲಸಿ ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಆದ ನಂತರ ನೋಡಿ, ಇಷ್ಟು ಉಂಡೆ ಏನಂದರೆ ವಡೆನ ತಟ್ಕೊಳ್ಳೋಕ್ಕೋಸ್ಕರ ನಾನಿಲ್ಲಿ ಇಷ್ಟಿಷ್ಟು ಉಂಡೆನ ತಗೊಂಡಿದ್ದೀನಿ. ಉಂಡೆನ ತೊಗೊಂಡ್ಬಿಟ್ಟು ನಾನಿಲ್ಲಿ ಕೈ ಸಹಾಯದಿಂದನೇ ವಡೆನ ತಟ್ಕೊಳ್ತಾ ಇದ್ದೀನಿ. ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ತಟ್ಕೋಬೋದು. ನೀವು ಕೈಯಲ್ಲಿ ಬರಲ್ಲ ಅನ್ನೋದಾದ್ರೆ ಬಾಳೆ ಎಲೆ ಅಥವಾ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ರೀತಿ ಶೇಪ್ನಲ್ಲಿ ವಡೆನ ತಟ್ಕೋಬೇಕು. ವಡೆ ತಟ್ಕೊಂಡ ನಂತರ ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಕೂಡ ಕಾದಿದೆ. ನೋಡಿ, ವಡೆ ಎಷ್ಟು ನೀಟಾಗಿ ರೌಂಡ್ ಶೇಪಲ್ಲಿ ಬಂದಿದೆ ಅಂತ. ಒಂದೊಂದಾಗಿ ವಡೆನ ನೀವು ಬಿಡ್ತಾ ಹೋಗೋಣ. ವಡೆ ಮಾಡುವಾಗ ಮೇಯ್ನಾಗಿ ವಡೆ ಮುಳುಗುವಷ್ಟು ಎಣ್ಣೆನ ನಾವು ಹಾಕ್ಕೊಳ್ಳೇಬೇಕು. ವಡೆಗಿಂತ ಕಡಿಮೆ ಎಣ್ಣೆ ಇದ್ದರೆ ಮಾತ್ರ ವಡೆ ಒಂದು ಕಡೆ ಬೇಯ್ತದೆ, ಒಂದು ಕಡೆ ಸೀತದೆ, ಈ ರೀತಿ ಆಗ್ತದೆ. ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಎಣ್ಣೆನ ನೀಟಾಗಿ ಈ ರೀತಿ ಹಾಕ್ಕೊಂಡ್ರೆ ವಡೆ ಕೂಡ ತುಂಬ ನೀಟಾಗಿ ಬರ್ತದೆ. ನೋಡಿ, ವಡೆ ಸ್ವಲ್ಪ ಬೆಂದಾದಮೇಲೆ ನಾವಿಲ್ಲಿ ಈ ರೀತಿ ಏನು ಬೋಂಡ ಎತ್ತ ಜಾಲರಿ ಇದೆಯಲ್ಲ, ಈ ರೀತಿ ಇದರಲ್ಲಿ ಅವನ್ನೆಲ್ಲವ ಆ ಕಡೆ ಈ ಕಡೆ ಬೇಯಿಸ್ಕೊಳ್ಳೋಕ್ಕೆ ಮಾಡ್ಕೋಬೋದು. ನೀವಿನ್ನೂ ಬೇಯೋಕ್ಕಿಂತ ಮುಂಚೆನೇ ಈ ರೀತಿ ಮಾಡಬಾರ್ದು. ನೋಡಿ, ನಾನು ಇಷ್ಟು ಎಣ್ಣೆ ಹಾಕಿರೋದ್ರಿಂದ ವಡೆ ಸ್ವಲ್ಪನೂ ಕೂಡ ಎಣ್ಣೆನೂ ಸಹ ಕುಡ್ದಿಲ್ಲ, ಎಲ್ಲೂ ಕೂಡ ಸೀದಿಲ್ಲ, ಒಂದು ಕಡೆಯೂ ಬೆಂದಿಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಕಡೆ ಕೂಡ ನೀಟಾಗಿ ಬೆಂದಿದೆ. ಇಷ್ಟೇ ರೆಡಿಯಾಗೋಯ್ತು ಕ್ರಿಸ್ಪಿಯಾದ ಗರಿಗರಿಯಾದ ಮಸಾಲ ವಡೆ. ನೋಡಿ, ನಾನು ಮುರಿದು ಕೂಡ ಸಹ ತೋರಿಸ್ತೀನಿ ಒಳಗಡೆ ಎಲ್ಲ ಎಷ್ಟು ನೀಟಾಗಿ ಬೆಂದಿದೆ ಅಂತ. ಮೇಯ್ನಾಗಿ ಇವತ್ತೊಂದು ಟಿಪ್ಸ್ ಅಂತಲೇ ಹೇಳ್ತೀನಿ ನಿಮ್ಗೆ ಇದನ್ನು. ಮೇಯ್ನಾಗಿ ವಡ ಮಾಡುವಾಗ ಯಾವುದೇ ಎಣ್ಣೆ ಕರಿಯೋಂಥ ಪದಾರ್ಥ ಮಾಡುವಾಗ ಕೂಡ ಸ್ಟೌವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬಾರ್ದು. ಹಾಗೆ ಮಾಡೋದ್ರಿಂದ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ನಾವೇನು ಮಾಮೂಲಿ ಇಟ್ಕೊಂಡು ಮಾಡ್ತೀವೋ ಅದರಲ್ಲಿ ಮಾಡ್ಕೋಬೋದು. ಇಷ್ಟೇ ರೆಡಿಯಾಗೋದು ಬಿಸಿ ಬಿಸಿ ವಡೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ. ಚೆನ್ನಾಗಿದ್ರೆ ಕಮೆಂಟ್ ಸೆಕ್ಷನ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದಂತ ಮರಿಬೇಡಿ. ಈ ರೀತಿ ಎಲ್ಲ ವಿಧ ವಿಧ ಅಡುಗೆ ಬೇಕಂದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. Thank you for the watching.